ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸದಸ್ಯರು ಹಾಗೂ ಮಾಜಿ ತಾಲೂಕ್ ಪಂಚಾಯತ್ ತಾಲೂಕು ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ದಾಸೇಗೌಡರು ಇದ್ದಾರೆ, ಕೃಷ್ಣಣ್ಣವರಿದ್ದಾರೆ, ಅವರು ಆಗಮಿಸಿದ್ದಾರೆ. ಇಲ್ಲಿ ಈಗ ಮಾನ್ಯ ಕೃಷಿ ಸಚಿವರು ಮಾತನಾಡಲಿದ್ದಾರೆ.
ಅರೇಅಲ್ಪಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಮಂಡ್ಯ ಮನ್ಮೂಲಿನ ಅಧ್ಯಕ್ಷರಾದಂಥ ಶಿವಪ್ಪನವರೇ, ನಾಗಮಂಗಲ ತಾಲೂಕಿನಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡೈರೆಕ್ಟರ್ ಆದಂಥ ಅಪ್ಪಾಜಿಗೌಡ್ರೆ ಮತ್ತು ನಮ್ಮ ಮತ್ತೊಬ್ಬ ಡೈರೆಕ್ಟರ್ ಆದಂಥ ನಾರಾಯಣ್ ಅವರೇ, ಕೃಷಿಕ ಸಮಾಜದ ಅಧ್ಯಕ್ಷರಾದಂಥ ಮಂಜು ಅವರೇ, ಕೃಷ್ಣೇಗೌಡ್ರೆ, ದಾಸೇಗೌಡ್ರೆ, ಅಲ್ಲಿಂದ ಹಳ್ಳಿಲಿ ನಾನು ಹೆಚ್ಚಿಗೆ ಇವತ್ತು ಕದವಳ್ಳಿನಲ್ಲಿ ಕರಡಳ್ಳಿಲಿ ಮಾತಾಡ್ದಂಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಈ ಊರಿಗೆ ಸೀಮಿತವಾಗಿ, ಈ ಹೋಬ್ಳಿಗೆ ಸೀಮಿತವಾಗಿ ಅಲ್ಲಿಗಿಂತ ಜಾಸ್ತಿ ಮಾತಾಡ್ಬೇಕಾಯ್ತದೆ. ಅಥವಾ ಈ ಗ್ರಾಮಕ್ಕೆ ಸೀಮಿತವಾಗಿ ನಿಮ್ಮ ಬಗ್ಗೆ ನನಗೇನು ಕಂಪ್ಲೇಂಟ್ ಇಲ್ಲದೆ ಇರೋದ್ರಿಂದ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಆದರೆ ನೀವು ಅಷ್ಟೇ ಪ್ರೀತಿ ತೋರಿಸಿದ್ರ, ನಾನು ಅಷ್ಟೇ ನಿಮಗೆ ಪ್ರೀತಿ ತೋರಿಸಿದ್ದೀನಿ. ನಾನು ಪ್ರಥಮ ಶಾಸಕನಾದಾಗ ನಿಮ್ಮ ಊರಿಗೆ ರಸ್ತೆ ಮಾಡಿದ್ದು, ಸೇತುವೆ ಮಾಡಿದ್ದು, ಕಿತ್ತೋದ್ಮೇಲೆ ಮತ್ತೆ ಈಗ ಮಾಡಿಕೊಟ್ಟಿದ್ದೀನಿ. ಸೊ ನಿಮ್ಮ ಕೋರಿಕೆಯಂತೆ ಡೈರಿ ಕೊಟ್ಟಿದ್ದೀವಿ. ನೀವು ಕೇಳಿದ್ ನಮ್ಮ ಕೈಲಾದದ್ದು ಮಾಡಿದ್ದೀವಿ, ನೀವು ಹಂಗೆ ನಡ್ಕೊಂಡಿದ್ದೀರ. ನಿಮ್ಮ ಬಗ್ಗೆ ನಂದು ಏನು ಕಂಪ್ಲೇಂಟ್ ಇಲ್ಲ, ತಕರಾರಿಲ್ಲ. ಸೊ ಇವತ್ತು ಒಂದು ಸಮುದಾಯ ಭವನ ಕೇಳ್ತಾ ಇದ್ದೀರಾ, ಚಿಕ್ಕದಾಗಿ ಸುಮ್ಮನೆ ಒಂದು ಸ್ವಲ್ಪ ಊಟ ಗೀಟ ನೆರಳು ಮಾಡ್ಕೊಳ್ಳಿ. ಜಾಸ್ತಿ ಮಾಡಕ್ ಹೋದ್ರೆ ಅದ್ರ ಉಪಯೋಗ ಆಗಲ್ಲ, ದುಡ್ಡು ಅಟ್ ಸಿಗಲ್ಲ ಮತ್ತು ಓಪನ್ನು ಆಗಲ್ಲ. ಅನೇಕ ಪಕ್ಕದಲ್ಲಿ ಹೊಸೂರಲ್ಲೇ ಮದುವೆ ನಡೆಯಲ್ಲ, ಗೊತ್ತಲ್ಲ ನಿಮಗೆ. ಅದರಿಂದ ಆ ಥರದ್ದು ಮಾಡಕ್ ಹೋಗ್ಬೇಡಿ. ಕೊಡ್ತೀನಿ, ಒಂದು ಸ್ವಲ್ಪ ಹೇಳಿದ್ದೀನಿ, ಹತ್ತು ಲಕ್ಷನ ಮಾಡ್ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ. ನಮ್ಮ ಪಿ ಎ ಅದನ್ನು ಬರ್ಕೊಳಪ್ಪ, ಅದನ್ನು ಮಾಡ್ಕೊಡ್ತೀನಿ. ಸೇತುವೆ ಒಂದು ಹೋಗಿದೆ ಅಂದಿದ್ದೀರಾ, ಅದನ್ನು ಮಾಡೋಣ. ರಸ್ತೆ ಆಗಿದೆ, ಉಪಯೋಗಿಸ್ಕೊಳ್ಳಿ. ಪಕ್ಕದಲ್ಲಿ ನೋಡಿ, ಇಡೀ ತಾಲೂಕು ಜಿಲ್ಲೆಗೆ ಯುವಕರಿಗೆ ಟ್ರೈನಿಂಗ್ ತಗೊಳ್ತಕ್ಕಂಥ ಆರ್ ಟಿ ಒ ಟ್ರ್ಯಾಕ್ನಲ್ಲಿ ಡ್ರೈವಿಂಗ್ ಇದಕ್ಕೆ ಟ್ರೈನಿಂಗ್ ತಗೊಳ್ಳೋ ಒಂದು ಟ್ರ್ಯಾಕನ್ನು ಸ್ಯಾಂಕ್ಷನ್ ಮಾಡಿದ್ದೀನಿ ಬುಡುಗುಂಟೆ ಪಕ್ಕ. ಇನ್ನೊಂದು ಹದಿನೈದು ದಿವಸ ಒಂದು ತಿಂಗಳೊಳಗಡೆ ಪೂಜೆ ಮಾಡಿ ಕೆಲಸ ಮಾಡ್ತಾರೆ. ಒಂದು ಎರಡು ಮೂರು ತಿಂಗಳು ಕಂಪ್ಲೀಟ್ ಆಗುತ್ತೆ. ಜನವರಿಯಿಂದ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಯಾರು ಬೇಕಾದರೂ ಯುವಕರು ಟ್ರೈನಿಂಗ್ ತಗೊಂಡು ಎಲ್ಲಿ ಬೇಕಾದ್ರೂ ಯಾವ ಇಲಾಖೆಯಲ್ಲಿ ಬೇಕಾದ್ರೂ ಡ್ರೈವಿಂಗ್ ಕೆಲಸಕ್ಕೆ ಆಯ್ಕೆ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ, ಅದನ್ನು ಮಾಡ್ಬೋದು. ಜೊತೆಗೆ ಹಾಲು, ಭಾಳ ಜನ ಅದೇನೋ ಕುಣಿನಾರ್ದ ಇರೋರು ನೆಲಡೊಂಕು ಅಂತಾರಲ್ಲ, ಹಂಗೆ ಬಿ ಜೆ ಪಿಯವ್ರಿಗೆ ಜನತಾದಳದವ್ರಿಗೆ ಐದು ವರ್ಷ ಏನೂ ಮಾಡಲಿಲ್ಲ ಅವರು. ಈ ಐದು ಗ್ಯಾರಂಟಿ ನೀವು ಏನು ಅನ್ಕೊಂಡಿದ್ದೀರಿ, ನಿಮ್ಮೂರಲ್ಲ ಬೇರೆ ಹೆಂಗಸರು ಅಥವಾ ಬೇರೆ ಜನ ಅಥವಾ ನಿಮ್ಮೂರಲ್ಲಿ ಯಾರೋ ಒಬ್ಬಿಬ್ರು, ಅಯ್ಯೋ ಎಲ್ರಿಗೂ ಕೊಟ್ಟವ್ರು ನಮಗೂ ಕೊಟ್ಟವ್ರು ಬಿಡೆಯ, ದುಡ್ಡು ಹೆಚ್ಚಾಗಿ ಕೊಡ್ಲಿಲ್ಲ, ನಿಮ್ಗೆಲ್ಲ ಅನುಕೂಲ ಆಗಲಿ ಅಂತ ಕೊಟ್ಟಿದ್ದು. ಹಿಂದೆ ಇದ್ದಂತ ಯಡಿಯೂರಪ್ಪ, ಕುಮಾರಸ್ವಾಮಿ, ಬಸವರಾಜ ಬೊಮ್ಮಾಯಿ ಕೊಡ್ಬೋದಾಯ್ತು, ಅವ್ರು ಕೊಡ್ಲಿಲ್ಲ. ಎರಡ್ ಸಾವಿರ ಹತ್ತು ಕೆ ಜಿ ಅಕ್ಕಿ, ನಿಮ್ಮ ಮಕ್ಳು ಗ್ರಾಜುಯೇಟ್ ಆದ್ರೆ ಮೂರುವರೆ ಸಾವಿರ, ಅದೆಲ್ಲ ಅವರು ಕೊಡ್ಲಿಲ್ಲ. ಇವತ್ತಿನ ಸಿದ್ದರಾಮಯ್ಯರು, ಡಿ ಕೆ ಶಿವಕುಮಾರ್, ರಾಹುಲ್ ಗಾಂಧಿ, ಖರ್ಗೆ ಅವರು, ಚಲುವರಾಯಸ್ವಾಮಿ ಸೇರೆ ಕೊಟ್ಟಿತ್ತು. ಐದು ಗ್ಯಾರಂಟಿಯಿಂದ ನಿಮ್ಮ ಮನೆ ಎಷ್ಟು ಕುಟುಂಬ ನೆಮ್ಮದಿನಲ್ಲಿ ನೀವು ಸಾಕ್ತೀರ. ಪ್ರತಿ ಮನೆಗೆ ಎರಡ್ ಸಾವಿರ ರೂಪಾಯಿ ಬರುತ್ತೆ, ಪ್ರತಿ ಮನೆ ಕರೆಂಟ್ ಚಾರ್ಜ್ ಕಟ್ಟಂಗಿಲ್ಲ, ಪ್ರತಿ ಮನೆಗೆ ಹತ್ತು ಕೆ ಜಿ ದುಡ್ಡು ಅಕ್ಕಿ ಬರುತ್ತೆ. ಇವೆಲ್ಲ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನಿಮ್ಗೆ ಸಹಕಾರ ಆಗಿದೆ ಅನ್ನೋದನ್ನ ಲೆಕ್ಕ ಹಾಕಬೇಕು. ಅಲ್ಲೆಲ್ಲೋ ಅದೇ ಒಬ್ಬರಿಗೆ ಹತ್ತು ಕೆ ಜಿ ಪ್ರತಿ ಮನೆಗೆ ನೀವು ಹೇಳ್ಬೇಕು. ನಿಮ್ ಕೈ ದೊಡ್ಡದಿರ್ಲಿಲ್ಲ, ರೈತರಿಗೆ ಸಹಾಯ ಮಾಡೋ ಮನ್ಸಿರ್ಲಿಲ್ಲ. ಸಿದ್ದರಾಮಯ್ಯನವ್ರು ಬಂದು, ಕಾಂಗ್ರೆಸ್ ಸರ್ಕಾರ ಬಂದು ನಮ್ಗೆಲ್ಲ ಸಹಾಯ ಮಾಡ್ತು ಅಂತ ಹೇಳ್ಬೇಕು. ನೀವು ನಿಮ್ ಬಾಯಿಗೆ ಸಕ್ಕರೆ ಹಾಕ ಅಂತ ಹೇಳಿ, ನಿಮ್ ಬಾಯಿಗೆ ಬೇರೆ ತರ ಹೇಳ್ಬೇಡಿ, ಓದಿ ಒಳ್ಳೇದ್ನೇ ಹೇಳಿ. ಹಾ, ಸರಿಯಾಗಿ ಮಾತಾಡ್ರಿ, ಒಳ್ಳೇದ ಅಂತ ಹೇಳ್ಬೇಕು. ಎಲ್ಲಿ ಧರ್ಮಸ್ಥಳಕ್ಕೆ ಹೋದ್ರು ಫ್ರೀ, ಕಾಲಭೈರವೇಶ್ವರನ್ ತಕ ಹೋದ್ರು ಫ್ರೀ, ತಿರುಪತಿ ತಕ ಹೋದ್ರು ಫ್ರೀ, ನಮ್ ಕರ್ನಾಟಕದಲ್ಲಿ ಎಲ್ಲಿ ಹೋದ್ರು ಫ್ರೀ ಕೊಡ್ತೀವಿ. ನಿಮ್ ಪರವಾಗಿ ದುಡ್ಡು ನಾವು ಕಟ್ತೀವಿ. ಈಗ ಒಂದ್ ಲೀಟರ್ ಹಾಲು ಹಾಕಿದ್ರೆ, ನೀವು ಹತ್ತು ಲೀಟರ್ ಹಾಕಿದ್ರೆ ಐವತ್ತು ರೂಪಾಯಿ ಸಿಗುತ್ತೆ. ಒಂದ್ ಮನೆಯವರು ಹತ್ತು ಲೀಟರ್ ಹಾಲು ಹಾಕಿದ್ರೆ ನಿಮ್ ಡೈರಿಯಿಂದ ಎಷ್ಟು? ಮೂವತ್ನಾಲ್ಕು ರೂಪಾಯಿನ ಮೂವತ್ತೈದು ರೂಪಾಯಿ ಕೊಡ್ತೀರಿ. ನಾವು ಐದು ರೂಪಾಯಿ ಕೊಡ್ತೀವಿ ಸರ್ಕಾರ. ಮೂವತ್ತೈದು ರೂಪಾಯಿ ಮನ್ಮುಲ್ನವ್ರು ಕೊಟ್ರೆ ಡೈರಿಯವರು, ನಮ್ಮ ಶಿವಪ್ಪ ಡೈರೆಕ್ಟರ್ಗಳು, ಎಂ ಡಿ ಅವರೆಲ್ಲ, ನಾವು ನಿಮ್ಗೆ ಐದು ರೂಪಾಯಿ ಕೊಡ್ತೀವಿ. ಬಾಮ್ಮ ಕೂತ್ಕೊಳ್ಳಮ್ಮ, ಒಂದ್ ಚೇರ್ ಕೊಟ್ಟರು. ಹದಿಮೂರು ಲಕ್ಷ ಹಾಲನ್ನ ಮಂಡ್ಯದವರು ಎಲ್ಲ ಗ್ರಾಮದಿಂದ ಹಾಕೋದು, ಮಂಡ್ಯ ಜಿಲ್ಲೆಯಿಂದ. ಹದಿಮೂರು ಲಕ್ಷದಲ್ಲಿ ಐದು ಲಕ್ಷ, ಐದೂವರೆ ಲಕ್ಷ ಮಾರ್ತಾರೆ ಹಾಲನ್ನ. ಡೆಲ್ಲಿಲಿ ಇರ್ಬೋದು, ಬೇರೆ ಬೇರೆ ಕಡೆ, ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಅಲ್ಲಿ ಇಲ್ಲಿ ಐದೂವರೆ ಲಕ್ಷ, ಆರು ಲಕ್ಷ ಮ್ಯಾಕ್ಸಿಮಮ್ ಮಾರ್ತಾರೆ. ಇನ್ನು ಏಳು ಲಕ್ಷ ಹಾಲನ್ನ ಪೌಡರ್ ಮಾಡ್ತಾರೆ, ಬಿಸ್ಕೆಟ್ ಮಾಡ್ತಾರೆ, ಪೇಡ ಮಾಡ್ತಾರೆ, ಈ ತರದ ಅನೇಕ ಪ್ರಾಡಕ್ಟ್ಗಳನ್ನ ಮಾಡ್ತಾರೆ. ಏಳು ಲಕ್ಷ ಇವತ್ತು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ವಲ್ಲ ಮಾರಕ್ಕಲ್ಲಿ, ಅದು ಸಿದ್ದರಾಮಯ್ಯ ಖಜಾನಿಗೋ ಡಿ ಕೆ ಅವರು ನಾವು ಇಟ್ಕೊಳ್ಳಿಲ್ಲ. ನೇರವಾಗಿ ಇವರು ಮಾರೋದು ಆರು ಲಕ್ಷ, ಆರು ಲಕ್ಷಕ್ಕೆ ನಾಲ್ಕು ರೂಪಾಯಿ ಜಾಸ್ತಿ ಬರುತ್ತೆ. ಇವ್ರು ಕೊಡೋದು.